ಮಕ್ಕಳ ಬಾಲ್ಯವನ್ನ ಸುರಕ್ಷಿತಗೊಳಿಸುವ ಗುರಿ ಇರಿಸಿಕೊಂಡು ಜಿಲ್ಲೆಯಲ್ಲಿ ಭದ್ರಾ ಬಾಲ್ಯ ಯೋಜನೆ ಅನುಷ್ಠಾನಗೊಳಿಸಲಾಗಿದ್ದು, ಎಲ್ಲ ಇಲಾಖೆಗಳು ಒಳಗೊಂಡು ಕಾರ್ಯನಿರ್ವಹಿಸುವ ಉದ್ದೇಶ ಇರಿಸಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ತಿಳಿಸಿದರು.
ಎಲ್ಲ ನಾವು ಕೇಸ್ ನೋಡಿದ್ರೆ ಇಯರ್ ಆನ್ ಇಯರ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಅಂದರೆ ಹಿಂದಿನ ವರ್ಷ ಎಷ್ಟಿತ್ತು? 144. ಇವತ್ತು ಎಷ್ಟು, ಇವಾಗ ಎಷ್ಟಿದೆ? 156. 2022ರಲ್ಲಿ ಸ್ವಲ್ಪ ಡ್ರಾಪ್ ಆಗಿತ್ತು, ಅದಾದ ನಂತರ ಮತ್ತೆ ಇನ್ಕ್ರೀಸ್ ಆಗಿದೆ. ಅದು ನಂಬರ್ಸ್ ನಾವು ತಮಗೆ ತಿಳಿಸ್ತೀವಿ. ಮತ್ತು ಇದು ಯಾಕೆ ಅಂತ ನಾವು ತೀರಾ ಡೀಪ್ ಆಗಿ ಹೋಗಿ ನೋಡಿದಾಗ ಔಟ್ ಆಫ್ ಸ್ಕೂಲ್ ಚಿಲ್ಡ್ರನ್, ಅಂದರೆ ಶಾಲೆಯಿಂದ ಹೊರಗುಳಿದ್ರೆ ಒಂದು ಮಗು 100% ಅದು ಚೈಲ್ಡ್ ಮ್ಯಾರೇಜ್ ಅಥವಾ ಟೀನ್ ಪ್ರೆಗ್ನೆನ್ಸೀಸ್ ಈ ಥರ ಒಂದು ಏನಂತಾರೆ ಆ ಒಂದು ಸ್ಕೀಮ್ ಆಫ್ ಥಿಂಗ್ಸ್ಗೆ ಒಳಪಟ್ಟೇ ಪಡುತ್ತೆ. ಔಟ್ ಆಫ್ ಸ್ಕೂಲ್ ಯಾಕೆ ಆಗ್ತಾ ಇದೆ ಅಂತ ನಾವು ಚೆಕ್ ಮಾಡಿದರೆ ಎರಡು ರೀತಿಯಲ್ಲಿ, ಒಂದು ಪೋಷಕರಿಗೇನೆ ಮಕ್ಕಳನ್ನ ಓದಿಸ್ಬೇಕು ಅಥವಾ ಓದಿದ್ರೆ ಏನು ಆಗ್ತಾರೆ ಏನು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕಡಿಮೆ ಆದರೆ ಕೆಲವು ಸೆಕ್ಷನ್ಸಲ್ಲಿ, ಅಂದರೆ ಸ್ವಲ್ಪ ಮೂಢನಂಬಿಕೆ ಅನ್ನೋದಕ್ಕಿಂತ 18ರ ಒಳಗೆ ಮಗಳನ್ನ ಮದುವೆ ಮಾಡಿಬಿಡ್ಬೇಕು, ಜಾಸ್ತಿ ಓದಿಸಿದ್ರೆ ನಮ್ಮ ಮಗಳಿಗೆ ಹೆಣ್ಣು ಸಿಗೋದಿಲ್ಲ, ಗಂಡು ಸಿಗೋದಿಲ್ಲ, ಮತ್ತು ಓದಿದ್ರೆ ನಮ್ಮ ಕೈಗೆ ಸಿಗೋದಿಲ್ಲ, ಈ ಥರದ್ದೆಲ್ಲ ಸ್ಟೋರೀಸು. ಹಾಗೂ ಈ ಅಜ್ಜಿ ತಾತಂದ್ರೆಲ್ಲ ನಾವು ತೀರ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಮೊಮ್ಮಗಳದು ಮದುವೆ ನೋಡಬೇಕು, ಇಂಥವು ಆಸೆಗಳು, ಮೊಮ್ಮಗನ ನೋಡಬೇಕು, all these kind of things. ಇದು ಒನ್ ಪಾರ್ಟ್ ಆದರೆ ದಟ್ ನಾವೆಲ್ಲ ಬಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಕುತ್ತಿಗೆ ಹಿಡ್ಕೊಳ್ತೀವಿ 10th results ಚೆನ್ನಾಗಿ ಬರಲಿಲ್ಲ ಅಂದರೆ. ಸೊ 8th 9th ಅವ್ರು ಎಷ್ಟು ಪುಷ್ ಮಾಡಬಹುದು ಅಷ್ಟು ಪುಷ್ ಮಾಡ್ತಾರೆ ಮಕ್ಕಳನ್ನ ಓದಿಸೋದಕ್ಕೆ. ಬಟ್ ಯಾವಾಗ ಅವರು ರಿಕವರ್ ಆಗ್ತಾ ಇಲ್ಲ, ಮತ್ತೆ ಎಜುಕೇಷನಲ್ಲಿ ಅವರು ಇಂಪ್ರೂವ್ಮೆಂಟ್ ತೋರಿಸ್ತಿಲ್ಲ ಅಂತಾರೆ, ಆವಾಗ ಸ್ಕೂಲಿಂದನೂ ಒಂದು ಸ್ವಲ್ಪ ಲಿಬ್ರಲ್ ಆಗಿಬಿಡ್ತಾ ಇದ್ದಾರೆ. ಈಗ ಏನಂತಾರೆ, ಫೇಲ್ ಆಗೋ ಸ್ಟೂಡೆಂಟ್ಸು ಅಥವಾ 35ಗಿಂತ ಕಡಿಮೆ ಬರ್ತಾ ಇರೋ ಸ್ಟೂಡೆಂಟ್ಸು ಡ್ರಾಪ್ ಔಟ್ ಆದ್ರೇ ಒಳ್ಳೇದು, because ನನಗೆ 10th ಒಳ್ಳೆ ಪರ್ಸೆಂಟೇಜ್ ಸಿಗುತ್ತೆ ಅನ್ನೋ ಒಂದು ಆ್ಯಟಿಟ್ಯೂಡ್ ಸಹ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಇದೆ. ಸೊ ಇದು ಎಲ್ಲನೂ ನಾವು ಇನ್ ಡೀಟೇಲ್ ಹೋದಾಗ ಎಲ್ಲ ಕಡೆನೂ ಲ್ಯಾಕ್ಯುನಾಗಳಿದ್ದಾವೆ. ಸಿಮಿಲರ್ಲಿ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಾವು ಹಕ್ಕು ಕಾವಲು ಸಮಿತಿಗಳು ಅಂತ ಏನು ಇದೆ ಅದು ಆಕ್ಟಿವ್ ಆಗಿ ಪಾಲ್ಗೊಳ್ತಾ ಇರಲಿಲ್ಲ. ಈಗ ಯಾವುದಾದ್ರೂ ಒಂದು ಮದುವೆ ನಿಲ್ಲಿಸ್ಬಿಟ್ರೆ ಯೂಶಲಿ ಚೈಲ್ಡ್ ಮ್ಯಾರೇಜ್ ಕೇಸಸ್ನ ಬೆಳಕಿಗೆ ತರೋರು ನಮ್ಮ ಅಂಗನವಾಡಿ ಮೇಲ್ವಿಚಾರಕರು.
ನಗರದ ಜಿಲ್ಲಾ ಪಂಚಾಯಿತಿ ಮಿನಿ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲ್ಲ ಇಲಾಖೆಗಳನ್ನು ಒಳಗೊಂಡು ಮಕ್ಕಳ ಕೇಂದ್ರಿತ ಯೋಜನೆಗಳನ್ನು ರೂಪಿಸಲಾಗಿದೆ. ಮಕ್ಕಳೇ ಮುಂದಿನ ಭವಿಷ್ಯವಾಗಿರುವುದರಿಂದ ಶಾಲಾ ಹಂತದಲ್ಲಿ ಎರಡು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಶಾಲಾ ಹಂತದಲ್ಲಿ ಮಕ್ಕಳೇ ನೇರವಾಗಿ ಪಾಲ್ಗೊಳ್ಳುವುದು ಇಲ್ಲವೇ ಮೂಲ ಸೌಕರ್ಯಗಳನ್ನು ಒದಗಿಸುವುದು. ನಾವು ಶಾಲೆಯನ್ನ ಪ್ರವೇಶಿಸುತ್ತಿದ್ದಂತೆ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಆಧರಿಸಿ ವ್ಯವಸ್ಥೆ ಯಾವ ರೀತಿ ಇರಬೇಕೆನ್ನುವ ಬಗ್ಗೆ ಚಿಂತನೆ ನಡೆಸಲಾಗುತ್ತದೆ. ಇದಕ್ಕೆ ಶಾಲಾಭಿವೃದ್ಧಿ ಸಮಿತಿಯಲ್ಲಿರುವ ನಿಧಿಯಿಂದ ಆ ಶಾಲೆಯ ಅವಶ್ಯಕತೆಗಳನ್ನು ಪೂರೈಸಲಾಗುತ್ತದೆ ಎಂದರು.
ನಮ್ಮವ್ರದ್ದು ಸಿದ್ಧ ಉತ್ತರ ಏನಿದೆ ಅಂದರೆ, ಎಲೋಪ್ಮೆಂಟ್ ಕೇಸಸ್ ಜಾಸ್ತಿ ಆಗ್ತಾ ಇದೆ. ಅಂದರೆ ಮಕ್ಕಳೇ ಓಡೋಗ್ತಾ ಇದ್ದಾರೆ, ಮಕ್ಕಳೇ ಒಬ್ರನ್ನೊಬ್ರು ಇಷ್ಟಪಡ್ತಾ ಇದ್ದಾರೆ ಅನ್ನೋದು ಒಂದು ಇದೆ. ಸೊ ನಾವು ಮಕ್ಕಳಲ್ಲಿ this behavioural change has to be brought. ಅದಕ್ಕೆ ಸತ್ಯ ಏನಿದೆ ಅದನ್ನು ಹೇಳಲೇಬೇಕು. ಅಂದರೆ if there is an unprotected sexual contact, then pregnant ಆಗೇ ಆಗ್ತೀರಾ ಅಂತ. ಇದನ್ನು ನಾವು ಯಾರಾದರೂ ಹೋಗಿ ಹೇಳಿದ್ರೆ ಅದು ಸೀರಿಯಸ್ ಆಗಿ ತಗೊಳ್ತಾರೋ, ಆ ವಯಸ್ಸಿನಲ್ಲಿ ರೆಬೆಲಿಯನ್ ಮೋಡ್ನಲ್ಲಿ ಇರ್ತಾರೆ. So what we are saying is, ನಾವು ನಮ್ಮ ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಡಾಕ್ಟರ್ಸ್ನ ಸ್ಕೂಲ್ಗಳಿಗೆ ಕಳಿಸ್ತೀವಿ. ಕಳಿಸ್ಬಿಟ್ಟು ಏನಾದರೆ ಏನಾಗತ್ತೆ ಅಂತ ಡೈರೆಕ್ಟಾಗಿ ಏನು ಹೇಳ್ತಾರೆ, ದೂದ್ ಕಾ ದೂದ್ ಪಾನಿ ಕಾ ಪಾನಿ ಅನ್ನೋ ಹಾಗೆ ಹೇಳೋದು. ಸೊ ಇದು ಒಂದು ತಗೊಂಡಿದ್ದೀವಿ. That is ಮಾರ್ಗದರ್ಶನ by this educational, I mean health facility ಯಾರಿದ್ದಾರೆ ಅವರಿಂದ ಮಾಡೋದು. ಹೀಗೆ ತಿಳಿನಲಿ ಅಂತ ಒಂದು ಪ್ರೋಗ್ರಾಮ್ ತಗೊಂಡಿದ್ದೀವಿ. ತಿಳಿನಲಿಯಲ್ಲಿ ನಾವು we are majorly focusing on ದೃಶ್ಯ ಮಾಧ್ಯಮ.
ಜಂಟಿ ಕೃಷಿ ನಿರ್ದೇಶಕಿ ಎಚ್.ಎಸ್. ಸುಜಾತ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ರೈತರ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚುತ್ತಿವೆ. ಮಾರ್ಗಸೂಚಿ ಪ್ರಕಾರ ಆತ್ಮಹತ್ಯೆ ಮಾಡಿಕೊಂಡ ಸಾಲಗಾರ ರೈತನ ಹೆಸರಿನಲ್ಲೇ ಜಮೀನು ಇರಬೇಕೆಂದೇನಿಲ್ಲ. ಅವರ ತಂದೆ ತಾಯಿ, ಪತ್ನಿಯ ಹೆಸರಿನಲ್ಲಿ ಜಮೀನು ಇದ್ದರೂ ಪ್ರಕರಣವನ್ನ ಪರಿಗಣಿಸಬೇಕೆಂದಿದೆ ಎಂದರು.
ಯಾರ ಹೆಸರಿನಲ್ಲಿ ಸಾಲ ಇದ್ರೂ ಅದನ್ನು ಕನ್ಸಿಡರ್ ಮಾಡಬೇಕು ಅಂತಿದೆ ಮಾರ್ಗಸೂಚಿ ಪ್ರಕಾರ. ಅಂದರೆ ಇವಾಗ ಆತ್ಮಹತ್ಯೆ ಮಾಡ್ಕೊಂಡಿದ್ದ ರೈತನ ಹೆಸರಿನಲ್ಲೇ ಜಮೀನು ಇರಬೇಕು ಅಂತಿಲ್ಲ ಮ್ಯಾಮ್. ಅವರಪ್ಪ, ಅವ್ರ ಹೆಂಡತಿ ಯಾರ ಹೆಸರಿನಲ್ಲಿದ್ರು. ಆಮೇಲೆ ಸಾಲದ ಲಿಮಿಟ್ ಇಲ್ಲ, ಇಷ್ಟು 5 ಲಕ್ಷದ ಮೇಲಿದ್ರೆ ಆ ಥರ ಏನೂ ಇಲ್ಲ. ಈವನ್ 5,000 ಇದ್ರು, 10,000 ಇದ್ರು ಸಾಲ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. ಹಂಗಾಗಿ ಅವೆಲ್ಲವೂ ರೈತರ ಆತ್ಮಹತ್ಯೆ ಕೇಸ್ಗೆನೆ ಬರ್ತಿರೋದ್ರಿಂದ ಬಹಳ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕಡೂರು ನ್ಯಾಚುರಲಿ ಸ್ವಲ್ಪ ಡ್ರೈ ಆಗಿರೋದ್ರಿಂದ ಏನು ಕಡೂರಲ್ಲೇ ಜಾಸ್ತಿ ಆಗ್ತಿದೆ. ಸೊ ಅದನ್ನ ತಡೆಗಟ್ಟಲಿಕ್ಕೆ ಏನು ಮಾಡಬಹುದು ಅಂತ ಒಂದು ಪ್ಲಾನ್ ಮಾಡ್ಕೊಂಡಾಗ DC madam guide ಮಾಡಿದ್ರು. ಅಂದರೆ ಈಗ ಇರುವಂತಹ ಸ್ಕೀಮ್ನೇ ಬಳಸ್ಕೊಂಡು ನಾವು ಹೆಂಗೆ ಅವ್ರಿಗೆ ಒಂದು ರೈತರಿಗೆ ಆತ್ಮಸ್ಥೈರ್ಯ ತುಂಬಿ ನಿಮ್ಮ ಜೊತೆ ಸರ್ಕಾರ ಇದೆ ಅಥವಾ ನಾವಿದ್ದೀವಿ ಅಂತ ಹೇಳುವಂಥ ಒಂದು ಪ್ರಯತ್ನ ಮಾಡಿ ಅಂತ. ಅದಕ್ಕೆ ಫಸ್ಟ್ ಆಕ್ಟಿವಿಟಿ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಯೋಜನೆಗಳ ಬಗ್ಗೆ ಹೆಚ್ಚಿನ ಪ್ರಚಾರ ಕೊಡುವಂಥದ್ದು. ಎರಡನೇದು ಈ ಕನಿಷ್ಠ ಬೆಂಬಲ ಬೆಲೆನ ಸಕಾಲದಲ್ಲಿ ಮಾಡೋವಂಥದ್ದು. ಅಂದರೆ ಅದು ಇವಾಗ ಅವರು ಕೊಟ್ಟರೆ ಅವ್ರ ಪೇಮೆಂಟು ತುಂಬ ತಿಂಗಳುಗಳಾಗತ್ತೆ. ಸೊ ಅದನ್ನು ಇನ್ ಟೈಮ್ ಮಾಡೋ ಅಂಥದ್ದು. ಮತ್ತು ನಾವು ಇನ್ನೊಂದು ಪ್ರಪೋಸ್ ಏನು ಮಾಡಿದ್ದೀವಿ ಅಂತ ಹೇಳಿದ್ರೆ, ರೈತರಿಗೆ ಸಪ್ರೇಟಾಗಿ ಒಂದು ಈ ಡೆಪಾಸಿಟರಿ ಎಜುಕೇಶನ್ ಅವೇರ್ನೆಸ್ ಫಂಡ್ ಅಂತ ಇರುತ್ತೆ, ಅದ್ರ ಬಗ್ಗೆ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದು. ಇದಕ್ಕೆ ಬ್ಯಾಂಕ್ಸ್ನ ಬಳಸ್ಕೊಳ್ಳೋದ್ರದ್ದು. ಈಗ IEC ಅಂತ ಹೇಳಿದ್ರೆ ನಾನು ಫಸ್ಟ್ ಹೇಳಿದ ಆಕ್ಟಿವಿಟಿಗೆ ಎಲ್ಲ ಡಿಪಾರ್ಟ್ಮೆಂಟು ಬರುತ್ತವೆ. ಎರಡನೇದಕ್ಕೆ ಫುಡ್ ಡಿಪಾರ್ಟ್ಮೆಂಟ್, ಕನಿಷ್ಠ ಬೆಂಬಲ ಬೆಲೆಗೆ ಫುಡ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಕೊಟ್ಟಿದ್ದಾರೆ. ಈ ಏನು ಸಾಲ ಸೌಲಭ್ಯಗಳು ಏನೇನು ಇದಾವೆ ಅಂತ ರೈತರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಮತ್ತೆ ಏನೇನು ಡಾಕ್ಯುಮೆಂಟ್ಸ್ ಇವಾಗ ಸಿಂಪ್ಲಿಫೈ ಮಾಡಿದ್ದಾರೆ ಬ್ಯಾಂಕ್ಗಳಲ್ಲಿಯೂ ಕೂಡ, ಅದನ್ನ ಹೇಳಲಿಕ್ಕೆ ಬ್ಯಾಂಕ್ದು ಸಪೋರ್ಟ್ ತಗೊಳ್ಳೋ ಅಂಥದ್ದು. Then Kisan credit card ನ ಹೆಚ್ಚು ಮಾಡುವಂಥದ್ದು. ಈಗ ನಮ್ಮಲ್ಲಿ ಆಕ್ಚುಲಿ ಸುಮಾರು 2,28,000 ಜನ ರೈತರಿದ್ರು, ಅಂದ್ರೆ ಪಹಣಿ ಹೋಲ್ಡರ್ಸ್ ನಾನು ಇದು ಹೇಳ್ತಿಲ್ಲ, ಅಷ್ಟು ಜನ ಇದ್ರು ಓನ್ಲಿ 1.2, 1,32,000 ಜನರದ್ದು ಮಾತ್ರ KCC ಇದೆ. ಸೊ ಅದನ್ನ ಸ್ಯಾಚುರೇಟ್ ಮಾಡೋ ಅಂಥದ್ದು. ಆಮೇಲೆ ಅದ್ರ ಜೊತೆಗೆ ಅವ್ರಿಗೆ ಬಹಳಷ್ಟು ಟ್ರೈನಿಂಗ್ಸ್ ಕೊಡೋ ಅಂಥದ್ದು. ನನಗೆ ಗೊತ್ತಿರೋ ಅಂತ ಹೇಳಿದ್ರೆ ನಮ್ಮಲ್ಲಿ ಬಹಳಷ್ಟು ಸ್ಕೀಮ್ಸ್ ಇರ್ತವೆ. ಅದನ್ನ ನಿನ್ನೆ ಸುಮ್ಮನೆ ಒಂದು ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಒಂದು ಹೋಮ್ ಸ್ಟೇದು ವಿಸಿಟ್ ಮಾಡಕ್ ಹೇಳಿದ್ರು ಮೇಡಮು. ಅವರು ಸ್ಟಾರ್ಟ್ ಮಾಡಿದ್ದಾರೆ ಮ್ಯಾಮ್, ಬಟ್ ಅವ್ರಿಗೆ ಏನೂ ನಾಲೆಡ್ಜ್ ಇಲ್ಲ ಅದನ್ನ ಹೆಂಗ್ ನಡೆಸ್ಬೇಕು ಅಂತ.
Home stay.
Home stay totally ಅವರೇ ಹೇಳ್ತಾರೆ ನನ್ಗೆ ಏನು ಗೊತ್ತಿಲ್ಲ, ನಾನು ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ ಅಂತ. ಸೊ ಅದು ಪ್ರಾಫಿಟಬಲ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅವ್ರಿಗೆ ಗೊತ್ತಿಲ್ಲದೆ ಇದ್ದಾಗ. ಆ ರೀತಿ ಏನೋ ಒಂದು ಬಿಸ್ನೆಸ್ ಮಾಡಬೇಕು ರೈತರು ಕೂಡ ಎಷ್ಟೊಂದು ಸ್ಕೀಮ್ಸ್ ಇದಾವೆ ನಮಗೆ. ಸಂಸ್ಕರಣೆ, ಕೃಷಿ ಸಂಸ್ಕರಣೆ ಅಂತ ಸ್ಕೀಮ್ ಇದೆ, ಸೆಕೆಂಡರಿ ಅಗ್ರಿಕಲ್ಚರ್ ಅಂತಿದೆ, ಹಾರ್ವೆಸ್ಟರ್ ಹಬ್ ಅಂತ ಇದೆ. ಅದನ್ನ ಹೇಗೆ ಬಳಸ್ಕೋಬೇಕು ಅಂತ ಗೊತ್ತಿಲ್ಲ. ಸೊ ಇದ್ರ ಬಗ್ಗೆ ಇವಾಗೆಲ್ಲ ಟ್ರೈನಿಂಗ್ ಶುರು ಮಾಡಿದ್ವಿ. ಈಗಾಗಲೇ 2 ರೌಂಡ್ CFTRI Bengaluru ಸಾರಿ ಮೈಸೂರಿಗೆ 2 ಸರಿ ರೈತರನ್ನು ಸಹ ಕಳಿಸಿದೀವಿ.
ಸುದ್ದಿಗೋಷ್ಠಿಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರಾದ ಪುಟ್ಟರಾಜು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಂಜುನಾಥ್ ಹಾಜರಿದ್ದರು.